ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಅಪ್ಪ ಅಮ್ಮನಿಗೆ ಮಕ್ಕಳೇ ಸರ್ವಸ್ವ. ಮಕ್ಕಳು ಚೆನ್ನಾಗಿರ್ಬೇಕು ಅಂತಲೇ ಬದುಕೋ ಜೀವ ಅಂದರೆ ಅದು ಅಪ್ಪ ಅಮ್ಮ ಮಾತ್ರ. ಎಷ್ಟೇ ಕಷ್ಟ ಆದರೂ ಸರಿ, ಆಕಾಶವೇ ತಲೆ ಮೇಲೆ ಬಿದ್ದರೂ ಮಕ್ಕಳನ್ನ ಸಾಕಿ ಸಲಹಿ ಒಳ್ಳೆ ಪ್ರಜೆ ಮಾಡಬೇಕು ಅನ್ನೋ ಕನಸು ಕಂಡಿರ್ತಾರೆ. ಇನ್ನು ಹೆಣ್ಮಕ್ಳಿದ್ರಂತೂ ಅವರ ಮದುವೆ ಬಗ್ಗೆ ಬೆಟ್ಟದಷ್ಟು ಕನಸು ಕಂಡಿರ್ತಾರೆ. ಒಂದೊಳ್ಳೆ ಹುಡುಗ, ಒಳ್ಳೆ ಮನೆತನ ಹುಡುಕ್ಬೇಕು, ಮದುವೆ ಆದಮೇಲೆ ನನ್ನ ಮಗಳು ಖುಷಿಯಾಗಿರ್ಬೇಕು ಅಂತ ಬಯಸ್ತಾರೆ. ಆದರೆ ಎಷ್ಟೋ ಸಲ ಪಾಪ ಅವರ ಆಸೆ ಕಮರಿ ಹೋಗುತ್ತೆ. ಮೊನ್ನೆ ಮಂಗಳೂರಲ್ಲಿ ಆದ ಘಟನೆ ಇಲ್ಲೊಬ್ಬ ಅಪ್ಪನನ್ನ ಜರ್ಜರಿತ ಮಾಡಿಬಿಟ್ಟಿದೆ. ಎಸ್, ಇದು ದೊಂಬಯ್ಯ ಶೆಟ್ಟಿಗಾರ್ ಅವರ ನೋವಿನ ಕಥೆ. ಮಂಗಳೂರಿನ ದೊಂಬಯ್ಯ ಶೆಟ್ಟಿಗಾರ್ ಅವರು ತನ್ನ ಮಗಳು ಲಕ್ಷ್ಮಿಯನ್ನ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ತಾಲೂಕಿನ ಪದ್ಮನೂರು ಗ್ರಾಮದ ಹಿತೇಶ್ ಶೆಟ್ಟಿಗಾರ್ಗೆ ಗ್ರ್ಯಾಂಡ್ ಆಗಿ ಮದುವೆ ಮಾಡಿಕೊಟ್ಟಿದ್ರು. ಮದುವೆ ನಂತರ ಇದ್ದೊಬ್ಬ ಮಗಳನ್ನ ಅಳಿಯ ಹಿತೇಶ್ ತುಂಬಾ ಚೆನ್ನಾಗಿ ನೋಡ್ಕೊಳ್ತಿದ್ದಾನೆ ಅಂತಾನೆ ತಂದೆ ತಾಯಿ ಎಲ್ಲ ಅಂದ್ಕೊಂಡಿದ್ರು. ಆದ್ರೆ ಅಲ್ಲಿ ಆಗಿದ್ದೇ ಬೇರೆ. ಮನೆಯಲ್ಲಿ ಕಷ್ಟ ಇದ್ರೂ ಲಕ್ಷ್ಮಿ ಮಾತ್ರ ತನ್ನ ತಂದೆ ತಾಯಿಗೆ ಏನೂ ಹೇಳಿರ್ಲಿಲ್ಲ. ತಾನು ತುಂಬಾ ಚೆನ್ನಾಗಿದ್ದೀನಿ, ಹಿತೇಶ್ ನನ್ನನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ ಅಂತಾನೆ ತೋರಿಸ್ಕೊಳ್ತಾ ಇದ್ರು. ಆದ್ರೆ ಯಾವಾಗ ತನ್ನ ಅಳಿಯ ಹಿತೇಶ್ ಮೂವರು ಮಕ್ಕಳನ್ನ ಬಾವಿಗೆ ತಳ್ಳಿ ಮಗಳನ್ನ ಸಾಯಿಸೋಕೆ ಟ್ರೈ ಮಾಡಿದ್ನೋ ಆವಾಗಲೇ ಅಸಲಿಯತ್ತು ಎಲ್ಲ ಹೊರಗಡೆ ಬಂದಿದ್ದು. ಹಾಗಾದ್ರೆ ಇಡೀ ನಾಡನ್ನೇ ಬೆಚ್ಚಿ ಬೀಳಿಸಿದ್ದ ಮೂವರು ಮಕ್ಕಳನ್ನ ಬಾವಿಗೆ ತಳ್ಳಿ ಕೊಲೆಗೈದ ಆರೋಪದ ಮೇಲೆ ಗಲ್ಲು ಶಿಕ್ಷೆಗೆ ಗುರಿಯಾಗಿರುವ ಅಳಿಯ ಹಿತೇಶ್ ಬಗ್ಗೆ ಮಾವ ದೊಂಬಯ್ಯ ಶೆಟ್ಟಿಗಾರ್ ಏನ್ ಹೇಳ್ತಾರೆ ಅಂತ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. ನಮಗೆ ಒಬ್ಬಳೇ ಮಗಳು ಲಕ್ಷ್ಮಿ. 15 ವರ್ಷದ ಹಿಂದೆ ಮನೆಯವರೆಲ್ಲ ಸೇರಿ ಮದುವೆ ಮಾಡಿಕೊಟ್ವಿ. ತುಂಬ ಕಷ್ಟದಲ್ಲಿ ಗ್ರ್ಯಾಂಡ್ ಆಗಿ ಮದುವೆ ಮಾಡಿಕೊಟ್ವಿ. ಮನೆಯಲ್ಲಿ ಕಷ್ಟ ಇದ್ರೂ ಮಗಳಿಗೆ ಭವಿಷ್ಯದಲ್ಲಿ ಯಾವುದೇ ತೊಂದರೆ ಆಗಬಾರ್ದು, ಅವಳು ಖುಷಿ ಖುಷಿಯಾಗಿರಲಿ ಅಂತ ಅಂತಸ್ತು ಮೀರಿ ಮದುವೆ ಮಾಡಿಕೊಟ್ವಿ. 15 ವರ್ಷಗಳ ಹಿಂದೆ ಮದುವೆ ಮಾಡಿಕೊಟ್ಟದ್ದು. ಮದುವೆ ಆದ ಹೊಸತ್ರಲ್ಲಿ ಎಲ್ಲವೂ ಚೆನ್ನಾಗಿತ್ತು. ಮೂವರು ಮಕ್ಕಳು ಆದವು. ಗಂಡ ಹೆಂಡತಿ ಅನ್ಯೋನ್ಯವಾಗೇ ಚೆನ್ನಾಗೇ ಇದ್ರು. ಆದರೆ ಅಚಾನಕ್ಕಾಗಿ ಫ್ಯಾಮಿಲಿಯಲ್ಲಿ ಏನಾಯ್ತು, ಏನಕ್ಕೆ ಹೀಗೆಲ್ಲ ಆಯಿತು ಗೊತ್ತಿಲ್ಲ ಅಂತ ಲಕ್ಷ್ಮಿ ಅವರ ತಂದೆ ದೊಂಬಯ್ಯ ಶೆಟ್ಟಿಗಾರ್ ಭಾವುಕರಾಗಿದ್ದಾರೆ. ಮಕ್ಕಳಂತೂ ತನಗೆ ಜೀವಕ್ಕಿಂತ ಜಾಸ್ತಿ ಆಗಿದ್ರು. ನನಗೆ ಅಜ್ಜ ಅಜ್ಜ ಅಂತ ಬಾಯಿ ತುಂಬ ಕರೀತಾ ಇದ್ರು. ಮಕ್ಕಳು ಕೊಲೆಯಾಗಿರೋ ವಿಷಯ ನನಗೆ ಗೊತ್ತೇ ಇರಲಿಲ್ಲ. ಜೂನ್ 23, 2022ಕ್ಕೆ ನಾನು ಪ್ರತಿದಿನದ ಥರ ಸಂಜೆ ತನಕ ಕೆಲಸ ಮಾಡ್ಕೊಂಡಿದ್ದೆ. ನನ್ನ ಮಗ ಕೆಲ್ಸಕ್ಕೆ ಹೋಗ್ತಾನೆ. ಫಸ್ಟ್ ಅವನಿಗೆ ಮಕ್ಕಳನ್ನ ಬಾವಿಗೆ ಹಾಕಿ ಕೊಲೆ ಮಾಡಿರೋ ಸುದ್ದಿ ಗೊತ್ತಾಯಿತು. ಆಗ ಅವನು ನನಗೆ ಫೋನ್ ಮಾಡಿ ಬೇಗ ಲಕ್ಷ್ಮಿ ಮನೆಗೆ ಹೋಗಿ ಫ್ರೆಂಡ್ಗೆ ಹೇಳಿದ್ದೀನಿ, ಕಾರ್ ತಗೊಂಡು ಬರ್ತಾನೆ ಅಂತ ಹೇಳ್ದ. ನನಗೆ ಏನು ವಿಷಯ, ಏನಾಯಿತು, ಏನಕ್ಕೆ ಹೀಗೆ ಹೇಳ್ತಾ ಇದ್ದಾನೆ ಅಂತ ಗೊತ್ತೇ ಆಗಲಿಲ್ಲ.
ಸಂಜೆ ಕಾರ್ ಮನೆ ಹತ್ರ ಬಂತು. ನಾನು ಕಾರ್ ಹತ್ಕೊಂಡು ಹೋದೆ. ಲಕ್ಷ್ಮಿ ಮನೆ ಹತ್ರ ಹೋದ ತಕ್ಷಣ ಎಲ್ಲರೂ ಅಳ್ತಾ ಇದ್ರು. ಮಕ್ಕಳನ್ನ ಬಾವಿಗೆ ಹಾಕ್ಬಿಟ್ಟಿದ್ದಾನೆ ಅಂತ ಕಿರ್ಚಾಡ್ತಾ ಇದ್ರು. ತುಂಬಾ ಜನ ಸೇರಿದ್ರು. ಏನಾಗಿದೆ ಅಂತ ನನಗೆ ಆವಾಗಲೂ ಗೊತ್ತೇ ಆಗಲಿಲ್ಲ. ಮಕ್ಕಳನ್ನ ಬಾವಿಗೆ ಹಾಕ್ಬಿಟ್ಟಿದ್ದಾನೆ ಅಳಿಯ ಅನ್ನೋ ವಿಷಯ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯ್ತು. ನನ್ನ ಮೊಮ್ಮಕ್ಕಳೆಲ್ಲ ಸತ್ತು ಹೋಗಿದ್ರು ಅಂತ ಅಜ್ಜ ಆ ದಿನವನ್ನ ನೆನೆಸ್ಕೊಂಡು ಕಣ್ಣೀರು ಹಾಕ್ತಿದ್ದಾರೆ. ಮಗಳ ಮೂವರೂ ಮಕ್ಕಳು ಹೀಗಾಗ್ಬಿಟ್ರು. ನಮ್ಮ ಮನೆಗೆ ಬಂದಾಗ ನಮ್ಮ ಮುಂದೆ ಇಬ್ಬರೂ ಚೆನ್ನಾಗೇ ಇರ್ತಿದ್ರು. ನನ್ನ ಮಗಳು ನಮಗೆ ಏನೂ ಹೇಳ್ತಾ ಇರಲಿಲ್ಲ. ಇಷ್ಟು ಕಷ್ಟ ಇದೆ ಅಂತ ಯಾವತ್ತೂ ಹೇಳಲಿಲ್ಲ. ಅದಕ್ಕೆ ನನಗೆ ಏನೂ ಗೊತ್ತಿಲ್ಲ. ಅವಳು ಒಂದ್ಸಲನೂ ನಮಗೆ ಸಂಸಾರದ ಗುಟ್ಟು ಬಿಟ್ಕೊಡ್ಲಿಲ್ಲ. ಅದಕ್ಕೆ ನಮಗನ್ನಿಸ್ತು ಅವರಿಬ್ರು ಚೆನ್ನಾಗಿದ್ದಾರೆ ಬಿಡು ಅಂತ ಮನೆಯವರೆಲ್ಲ ಖುಷಿಯಲ್ಲಿದ್ವಿ. ಆದರೆ ಈ ಘಟನೆ ಆದಾಗಲೇ ನನಗೆ ಗೊತ್ತಾಗಿದ್ದು ಇವಳಿಗೆ ತುಂಬ ಕಷ್ಟ ಇತ್ತು ಅಂತ. ಒಂದು ಮಾತು ಹೇಳಿದ್ರೆ ನಾವೇನಾದರೂ ಹೆಲ್ಪ್ ಮಾಡ್ತಾ ಇದ್ವಿ ಅಂತ ಮೊಮ್ಮಕ್ಕಳನ್ನ ನೆನೆದು ಕಣ್ಣೀರು ಹಾಕ್ತಾ ಇದ್ದಾರೆ ದೊಂಬಯ್ಯ ಶೆಟ್ಟಿಗಾರ್. ಇನ್ನು ಅಳಿಯ ಹಿತೇಶ್ ಶೆಟ್ಟಿಗಾರ್ ಹೂವಿನ ವ್ಯಾಪಾರ ಮಾಡ್ತಾ ಇದ್ದ, ಎಳ್ನೀರು ವ್ಯಾಪಾರ ಮಾಡ್ತಾ ಇದ್ದ. ಅಲ್ಲದೆ ಒಂದು ಅಂಗಡಿ ಮಾಡ್ತೇನೆ ಅಂತ ಹೇಳಿ ಊರಲ್ಲಿ ಅಂದ್ರೆ ಪದ್ಮನೂರಿನಲ್ಲಿ ಒಂದು ಅಂಗಡಿಯನ್ನ ಕಟ್ಟಿದ್ರು. ಆದ್ರೆ ಅಂಗಡಿಯ ಗೋಡೆ ಕಟ್ಟುವಾಗ ಗ್ರಾಮ ಪಂಚಾಯತಿಯವರು ಸ್ಟೇ ತಂದ್ರು, ಕಟ್ಟೋಕೆ ಬಿಡ್ಲಿಲ್ಲ. ನೀವಿಲ್ಲಿ ಅಂಗಡಿ ಕಟ್ಟಬಾರ್ದು, ಅಂಗಡಿ ಮೇಲಿದೆ ಅಂತ ಹೇಳಿ ಅಂಗಡಿ ಓಪನ್ ಮಾಡೋಕೆ ಬಿಡ್ಲಿಲ್ಲ. ಆಮೇಲೆ ಹಿತೇಶ್ ಶೆಟ್ಟಿಗಾರ್ ಬೇಜಾರಲ್ಲಿ ಯಾವ ಕೆಲಸನೂ ಮಾಡಲಿಲ್ಲ. ಸುಮ್ಮನೆ 6 ತಿಂಗಳು ಮಲಗಿದ್ರಂತೆ. ಪಾಪ ನನ್ನ ಮಗಳು ಏನ್ ಮಾಡೋಕ್ಕಾಗುತ್ತೆ, ಅಳಿಯ ಕೆಲ್ಸಕ್ಕೆ ಹೋಗ್ತಾ ಇರಲಿಲ್ಲ. ಅದಕ್ಕೆ ಮಗಳು ಲಕ್ಷ್ಮಿ ಬೀಡಿ ಕಟ್ತಾ ಇದ್ಲು. 6 ತಿಂಗಳಿಂದ ಕೆಲಸಕ್ಕೆ ಹೋಗ್ಲಿಲ್ಲ ಅಂದ್ರೆ ಏನ್ ಮಾಡೋದು ಅಂತ ಮಗಳು ಕೆಲಸಕ್ಕೆ ಹೋಗೋಕೆ ಸ್ಟಾರ್ಟ್ ಮಾಡಿದ್ದಾಳೆ ಅಂತ ದೊಂಬಯ್ಯ ಶೆಟ್ಟಿಗಾರ್ ಹೇಳಿದ್ರು. ಅಳಿಯ ಹಿತೇಶ್ ಆದವನು ರೂಮ್ ಬಿಟ್ಟು ಹೊರಗಡೆ ಬರ್ತಾ ಇರಲಿಲ್ಲ, ಬರೀ ಮನೆಯಲ್ಲೇ ಕೂತ್ಕೊಳ್ತಾ ಇದ್ದ. ಮೂವರು ಮಕ್ಕಳು ಶಾಲೆಗೆ ಹೋಗ್ತಾ ಇದ್ರು. ಮಕ್ಕಳನ್ನ ಬಸ್ಸಲ್ಲಿ ಕಳಿಸಿ ಆಮೇಲೆ ತಾನು ಕೆಲಸಕ್ಕೆ ಹೋಗ್ತಾ ಇದ್ಲು ಲಕ್ಷ್ಮಿ. 4 ವರ್ಷದ ದಕ್ಷಿತ್ನನ್ನ ಅಂಗನವಾಡಿಯಲ್ಲಿ ಬಿಟ್ಟು ಕ್ಯಾಂಟೀನ್ ಕೆಲಸಕ್ಕೆ ಹೋಗ್ತಾ ಇದ್ಲು. ಆದ್ರೆ ಮಕ್ಕಳು ಶಾಲೆಯಿಂದ ಬಂದ ಮೇಲೆ ಹಿತೇಶ್ ಮಕ್ಕಳಿಗೆ ಏನ್ ಮಾಡಿದ್ದಾನೆ ಗೊತ್ತಿಲ್ಲ. ಹಿತೇಶ್ ಒಬ್ನೇ ಇರ್ತಿದ್ದ ಮನೆಯಲ್ಲಿ. ಬಾವಿಗೆ ಹೇಗೆ ಹಾಕ್ದ ನನಗೆ ಗೊತ್ತಿಲ್ಲ. ನನಗೆ 6 ಗಂಟೆಗೆ ವಿಷಯ ಗೊತ್ತಾಯ್ತು ಅಂತ ಮಕ್ಕಳ ನಗುಮುಖ ತುಂಟಾಟಗಳನ್ನ ನೆನೆಸ್ಕೊಂಡು ಅಜ್ಜ ಕಣ್ಣೀರು ಹಾಕ್ತಿದ್ದಾರೆ. ಮಕ್ಕಳನ್ನ ಸಾಕೋಕೆ ಆಗ್ತಾ ಇಲ್ಲ ಅಂತ ಬರೀ ಒಂದ್ ಮಾತು ಹೇಳಿದ್ರೆ ಸಾಕಿತ್ತು. ಮೂವರು ಮೊಮ್ಮಕ್ಕಳನ್ನ ನಾವು ಕರ್ಕೊಂಡು ಬಂದು ನಮ್ಮ ಮನೆಯಲ್ಲಿ ಸಾಕೊಳ್ತಾ ಇದ್ವಿ ಅಂತ ಅಜ್ಜ ಕಣ್ಣೀರ ಧಾರೆ ಹಾಕ್ತಿದ್ದಾರೆ. ಹಿತೇಶ್ ಒಬ್ಬ ಕೊಲೆಗಾರ. 3 ಮಕ್ಕಳ ಕೊಲೆಗಾರನಿಗೆ ಗಲ್ಲು ಶಿಕ್ಷೆ ಆಗಿರೋದ್ರಿಂದ ನಮಗೆ ಖುಷಿ ಆಗಿದೆ ಅಂತ ಲಕ್ಷ್ಮಿ ತಂದೆ ಹೇಳಿದ್ದಾರೆ. ಹಾಗಾದ್ರೆ ಇಲ್ಲಿ ಯಾರದ್ದು ತಪ್ಪು? ಕೆಲಸ ಮಾಡದೆ ಮನೆಯಲ್ಲಿ ಬಿದ್ದಿದ್ದ ಹಿತೇಶ್ನದ್ದು ತಪ್ಪಾ, ಅಥವಾ ಮಕ್ಕಳ ಭವಿಷ್ಯಕ್ಕೋಸ್ಕರ ಅವರ ಹೆಸರಲ್ಲಿ ಬ್ಯಾಂಕಲ್ಲಿ ಇಟ್ಟಿದ್ದ ದುಡ್ಡು ತೆಗೆದು ಅವರು ಇವರಿಂದ ಸಾಲ ಮಾಡಿ ಅಂಗಡಿ ಕಟ್ಟಿ, ಅಂಗಡಿ ಕಟ್ಟಿದ ಮೇಲೆ ಸ್ಟೇ ತಂದು ಅಂಗಡಿ ಓಪನ್ ಮಾಡೋಕೆ ಬಿಡದೆ ಸತಾಯಿಸಿದ ಗ್ರಾಮ ಪಂಚಾಯಿತಿಯವರದ್ದು ತಪ್ಪಾ?
ಯಾವ ಕೆಲಸನೂ ಮಾಡೋಕ್ಕಾಗ್ತಾ ಇರಲಿಲ್ಲ. ಅದಕ್ಕೆ ಅಂಗಡಿ ಕಟ್ಟಿ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಹಿತೇಶ್ ಮತ್ತು ಲಕ್ಷ್ಮಿ ಕನಸು ಕಂಡಿದ್ರು. ಗ್ರಾಮ ಪಂಚಾಯಿತಿ ಅವರು ಆಗ್ಲೇ ತಕರಾರು ಮಾಡದೆ ಒಂದ್ ವೇಳೆ ಅಂಗಡಿ ಓಪನ್ ಮಾಡೋಕೆ ಲೈಸೆನ್ಸ್ ಕೊಟ್ಬಿಟ್ಟಿದ್ರೆ ಈ ಮೂವರು ಮಕ್ಕಳು ಇವತ್ತು ಜೀವಂತ ಇರ್ತಿದ್ರು ಅಲ್ವಾ? ಈಗ ಘಟನೆ ಆಗೋಗಿದೆ, ಮಕ್ಕಳು ಬಾರದ ಲೋಕಕ್ಕೆ ಹೋಗಿದ್ದಾರೆ. ಕಟುಕ ಅಪ್ಪ ಖಿನ್ನತೆಗೆ ಒಳಗಾಗಿದ್ನೋ ಅಥವಾ ಹೆಂಡತಿ ದುಡಿತಾ ಇದ್ದಾಳೆ, ಹೊರಗಡೆ ಹೋಗಿ ಸಂಪಾದನೆ ಮಾಡ್ತಾ ಇದ್ದಾಳೆ, ನಾನೇನು ಮಾಡ್ತಾ ಇಲ್ವಲ್ಲ, ನನ್ನ ಲೈಫ್ ಏನು ಅಂತ ತೋಚದೆ ಹೀಗೆ ಮಾಡಿಬಿಟ್ನಾ ಗೊತ್ತಿಲ್ಲ. ಈಗ ಹಿತೇಶ್ ಗಲ್ಲು ಶಿಕ್ಷೆಗೆ ಗುರಿಯಾಗಿದ್ದಾನೆ. ಅಮ್ಮ ಒಬ್ಬಂಟಿಯಾಗಿದ್ದಾಳೆ. ದೇವರು ವಯಸ್ಸಾಗಿರುವ ಅಜ್ಜ ದೊಂಬಯ್ಯ ಶೆಟ್ಟಿಗಾರ್ ಕುಟುಂಬಕ್ಕೆ ಹಾಗೆ ಹೆತ್ತ ತಾಯಿಗೆ ದುಃಖ ಭರಿಸುವ ಶಕ್ತಿ ಕೊಡಲಿ, ಧೈರ್ಯ ಕೊಡಲಿ ಅಂತ ಬೇಡ್ಕೊಳ್ಳೋಣ. ಇಂಥ ಪಾಪಿ ಅಪ್ಪನಿಗೆ ಎಂಥ ಶಿಕ್ಷೆ ಆಗಬೇಕು, ನಿಮ್ಗೇನು ಅನಿಸುತ್ತೆ? ನಮಗೆ ಕಾಮೆಂಟ್ ಮಾಡಿ ತಿಳಿಸಿ.